ನಮಸ್ಕಾರ ಸ್ನೇಹಿತರೆ, ಕೆಡಿಸೋಕೆ 100 ಜನ ಇದ್ರೆ ಕಾಯೋದಕ್ಕೆ ಒಬ್ರು ಇರ್ತಾರಂತೆ. ಈಗ ಕುಂಭದಲ್ಲಿ ಆಗ್ತಾ ಇರೋದು ಅದೇ, ಕಾಯೋ ಕೆಲಸ ಮಾಡ್ತಾ ಇರೋದು ಯೋಗಿ. ಯುಪಿಯ STF ಪೊಲೀಸರಿಗೆ ಸಿಕ್ಕೇ ಬಿಡ್ತು ಸಾಕ್ಷ್ಯ. 7 ಜನ ಇನ್ಫ್ಲೂಯೆನ್ಸರ್ಗಳ ಮೇಲೆ FIR ಹಾಕಿದ ಯೋಗಿ. ಹೆಣಗಳನ್ನು ಗಂಗೆಯಲ್ಲಿ ಎಸೆಯಲಾಗ್ತಾ ಇದೆಯಾ? ಕುಟುಂಬದವರಿಗೆ ಗೊತ್ತಿಲ್ಲದಂತೆ ದಫನ್ ಮಾಡಲಾಗ್ತಾ ಇದೆಯಾ? ಶವಗಳಿಂದ ಕುಂಭದ ನೀರು ಕಲುಷಿತವಾಗಿದೆಯಂತೆ, ಇದು ನಿಜಾನಾ? ಕಳ್ಳನ ಮನಸ್ಸು ಹುಳ್ಳುಳ್ಳುಗೆ ಅನ್ನುವಂತೆ ಕುಂಭದಲ್ಲಾದ ದುರ್ಘಟನೆಯ ಬಗ್ಗೆ ತನಿಖೆ ಮಾಡ್ತಾ ಇರುವ ನ್ಯಾಯಾಂಗ ತನಿಖೆಗೆ ಮತ್ತು STF ತನಿಖೆಗೆ ಅಡ್ಡಿ ವ್ಯಕ್ತಪಡಿಸ್ತಾ ಇರೋದು ಯಾರು, ಯಾಕೆ? ಸಮಾಜವಾದಿ ಪಕ್ಷದ ನಾಯಕರ ಆರೋಪದ ಪ್ರಕಾರ ಕುಂಭದಲ್ಲಿ ಸಾವಿರಾರು ಜನರ ಸಾವಾಗಿದೆಯಂತೆ. ಅವರಿಗೆ ಈ ಅಂಕಿ ಸಂಖ್ಯೆಗಳು ಎಲ್ಲಿಂದ ಸಿಕ್ತು? ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ, ಒಂದ್ ಕಡೆ ಕುಂಭಕ್ಕೆ ಜನ ಸಾಗರದಂತೆ ಹರಿದು ಬರ್ತಾ ಇದ್ದಾರೆ. ದಿನದಿಂದ ದಿನ ಪ್ರವಾಹ, ಜನರ ಪ್ರವಾಹ ಹೆಚ್ಚಾಗ್ತಾ ಇದೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಮೌನಿ ಅಮಾವಾಸ್ಯೆಯ ದಿನ 7.5ರಿಂದ 8 ಕೋಟಿ ಜನ ಗಂಗೆಯಲ್ಲಿ ಪವಿತ್ರ ಸ್ನಾನ ಮಾಡಿದ್ರು. ವಸಂತ ಪಂಚಮಿ ದಿನ ಸಹ ಸುಮಾರು 3 ಕೋಟಿ ಜನ ಗಂಗೆಯಲ್ಲಿ ಮಿಂದೆದ್ದಿದ್ದಾರೆ. ಇದುವರೆಗೂ ಕುಂಭಕ್ಕೆ ಬಂದವರ ಸಂಖ್ಯೆ 37 ಕೋಟಿ. ಈ ಕಡೆ ಅಖಿಲೇಶ್ ಯಾದವ್ ಮತ್ತು ರಾಹುಲ್ ಗಾಂಧಿಯ ಕತೆ ಕೈಲಾಗದವರು ಮೈ ಪರಚಿಕೊಂಡಂತಿದೆ. ಮತ್ಯಾವುದು ಅವಘಡ ಆಗ್ತಾ ಇಲ್ವಲ್ಲ ಯೋಗಿ ಮೇಲೆ ಅಟ್ಯಾಕ್ ಮಾಡೋದಿಕ್ಕೆ? ನಿಮಗೆ ನಾನೇ ಮಾಹಿತಿ ಕೊಟ್ಟಿದ್ದೆ, ಮೌನಿ ಅಮಾವಾಸ್ಯೆಯ ದುರ್ಘಟನೆ ಹಿಂದೆ ಷಡ್ಯಂತ್ರ ಇದೆ. 16,000 ಮೊಬೈಲ್ ಫೋನ್ಗಳು ಆ ಸಂದರ್ಭದಲ್ಲಿ ದುರ್ಘಟನೆಯಾದ ಸ್ಥಳದಲ್ಲಿ ಆಕ್ಟಿವ್ ಆಗಿತ್ತು. ಯಾವಾಗ STF ತನಿಖೆ ಶುರು ಮಾಡ್ತೋ ಆ ಎಲ್ಲ ಫೋನ್ಗಳು ಸ್ವಿಚ್ ಆಫ್ ಆಗಿತ್ತು. ತನಿಖೆಯ ಜಾಡು ಕರೆಕ್ಟ್ ಆಗಿ ಹಿಡಿದಿದ್ದಾರೆ STF ನವರು. ಈ ಕಡೆ ಇಂಡಿ ಮೈತ್ರಿಕೂಟದವರು ದುಷ್ಪ್ರಚಾರ ಮಾಡೋದನ್ನು ನಿಲ್ಲಿಸ್ತಾನೆ ಇಲ್ಲ. ಹೆಣಗಳ ರಾಶಿ ರಾಶಿ ಬಿದ್ದಿದೆಯಂತೆ, ನದಿಗೆ ಎಸೆಯಲಾಗ್ತಾ ಇದೆ ಶವಗಳನ್ನ ಅಂತ ತಲೆ ಬುಡ ಇಲ್ಲದೆ ಇರುವ ಆರೋಪಗಳಲ್ಲಿ ತೊಡಗಿದ್ದಾರೆ. ಇನ್ನ ಸಮಾಜವಾದಿ ಪಕ್ಷದ ಜಯಾ ಬಚ್ಚನ್ ರಂತೂ ಅಖಿಲೇಶ್ ಯಾದವ್ ಬರ್ಕೊಟ್ಟಿರೋ ಸ್ಕ್ರಿಪ್ಟ್ ರೀತಿ ನಟನೆ ಮಾಡ್ತಾ ಇದ್ದಾರೆ. ಎಷ್ಟೇ ಆಗ್ಲಿ ನಟರಲ್ಲವೇ? ಇದುವರೆಗೂ ಈ ಮಹಾತಾಯಿ ಕುಂಭಕ್ಕೋಗಿಲ್ಲ, ಅಲ್ಲಿ ಏನಾಗ್ತಾ ಇದೆ ಅಂತ ನೋಡಿಲ್ಲ, ವ್ಯವಸ್ಥೆ ಹೇಗಿದೆ ಅಂತ ಗೊತ್ತಿಲ್ಲ. ತಮ್ಮ ಆಲಿಶಾನ್ ಬಂಗ್ಲೆನಲ್ಲಿ ಕೂತು ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವ ದೂರದ ಕುಂಭದ ಬಗ್ಗೆ ಕಮೆಂಟ್ ಮಾಡ್ತಾರೆ. ಇವ್ರು ಹೇಳಿರೋದೇನು, ಕಲುಷಿತವಾದ ನೀರು ಯಾವ್ದಾದ್ರು ಇದ್ರೆ ಅದು ಈಗ ತ್ರಿವೇಣಿ ಸಂಗಮದ್ದು ಅಂತಾರೆ. ಇವರು ನಮ್ಮ ಜಾಣರ ಸದನ ಅಂತ ಕರೆಸಿಕೊಳ್ಳುವ ಮೇಲ್ಮನೆ ರಾಜ್ಯಸಭೆಯ ಸದಸ್ಯರು ನೋಡಿ. ಜಯಾ ಬಚ್ಚನ್ ಅವರು ಹೇಳೋ ಲಾಜಿಕ್ ಏನಪ್ಪಾ ಅಂದ್ರೆ, ಸತ್ತಂತ ರಾಶಿ ರಾಶಿ ಜನರ ಹೆಣಗಳನ್ನ ನದಿಗೆ ಎಸೆಯಲಾಗಿದೆಯಂತೆ, ಅದರಿಂದ ನೀರು ಕಲುಷಿತವಾಗಿದೆಯಂತೆ. ಹೆಣಗಳನ್ನ ನದಿಗೆ ಎಸೆಯೋದೇನಾದ್ರೂ ಜಯಾ ಬಚ್ಚನ್ ಅವರು ಹೋಗಿ ತಮ್ಮ ಕಣ್ಣಾಲೆಗಳಿಂದ ನೋಡಿದ್ರ? ಒಂದೂ ಇಲ್ಲ. ಪ್ರಮಾಣೀಕರಿಸಲಾಗದ ಕಮೆಂಟ್ ಗಳನ್ನ ಯಾಕೆ ಮಾಡೋದು? ಮೀಡಿಯಾದವರಿದ್ದಾರೆ, ಮೈಕ್ ಇದೆ ಅಂತ ಈ ಬಾಲಿವುಡ್ನವರಿಗೆ ಹಳೇ ಖಯಾಲಿ ನೋಡಿ, ನಾಲಿಗೆ ಚಟಕ್ಕೋಸ್ಕರ ಹಿಂದೂಗಳ ಮೇಲೆ ಅಟ್ಯಾಕ್ ಮಾಡ್ತಾರೆ. ಇದೇ ಶ್ರೀಮಾನ್ ಮಹಾ ನಾಯಕಿ ಜಯಾ ಬಚ್ಚನ್ ಅವ್ರು ಹೇಳ್ತಾರೆ, ಯೋಗಿ ಅವರು ಕುಂಭದಲ್ಲಿ ಏನು ವ್ಯವಸ್ಥೆನೆ ಮಾಡಿಲ್ವಂತೆ ಸಾಮಾನ್ಯ ಜನರಿಗೆ. ಏನೂ ವ್ಯವಸ್ಥೆ ಮಾಡದೆ 37 ಕೋಟಿ ಜನ ಬಂದು ಹೋಗ್ಬಿಟ್ರಾ? ಸ್ನೇಹಿತರೆ, ಒಂದಂತೂ ಭರವಸೆ ಸಿಗ್ತಾ ಇದೆ. ಮೌನಿ ಅಮಾವಾಸ್ಯೆ ದಿನ ದುರ್ಘಟನೆಯಾಗಿ ಏನು 30 ಜನರ ಸಾವಾಗಿತ್ತೋ ಅದನ್ನ ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗೋದಿಕ್ಕೆ ಯೋಗಿ ಈಗ ಆಲ್ರೆಡಿ ಶಪಥ ಮಾಡಿಯಾಗಿದೆ. ಯೋಗಿ ಬಿಟ್ರು ಅವರ STF ಪೊಲೀಸರು ಬಿಡಲ್ಲ. ಇನ್ನೂ ತನಿಖೆ ನಡೀತಾ ಇದೆ, ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಏನಕ್ಕೆ ಮಾಡ್ಬೇಕು ಇನ್ವೆಸ್ಟಿಗೇಷನ್? ಎಲ್ಲ ಕಣ್ಮುಂದೆನೆ ಇದೆ, ವಿಚಾರಣೆಯ ಅಗತ್ಯನೇ ಇಲ್ಲ ಅಂತ ಶರಾ ಬರೀತಾರೆ ನೋಡಿ ಜಯಾ ಬಚ್ಚನ್ ಅವರು. ಇವರಿಗೆ ಯೋಗಿಯ STF ಪೊಲೀಸರು ವಿಚಾರಣೆ ಮಾಡೋದ್ ಬೇಕಿಲ್ಲ, ಯಾಕಂದ್ರೆ ಇವರೇ ಕೃಪಾಪೋಷಿತ ಕಳ್ಳರು ಸಿಕ್ಕಿ ಬಿದ್ದು ಬಿಡ್ತಾರಲ್ಲ. ಗಂಗೆಯ ನೀರು ಅತಿ ಹೆಚ್ಚು ಕಲುಷಿತ ಅಂತಾರಲ್ಲ, ಇವರೇನು ಹೋಗಿ ಪರೀಕ್ಷೆ ಮಾಡಿದ್ರ? ಯಾವ ಆಧಾರದ ಮೇಲೆ ಈ ರೀತಿ ತಲೆ ಬುಡ ಇಲ್ಲದ ಆರೋಪ ಮಾಡ್ತಾರೆ ಜಯಾ ಬಚ್ಚನ್ರು? ನಾವು VIP culture ವಿರುದ್ಧ ಅಂತ ಅಖಿಲೇಶ್ ಯಾದವ್ ಮಾಡಿದ್ದೇನು? ಕುಂಭಕ್ಕೆ ತೆರಳಿದ್ದಲ್ದೆ ತನ್ನ ಸುತ್ತಮುತ್ತ ಸರ್ಪಗಾವಲು ಪೊಲೀಸರದ್ದು. ಯೋಗಿ ವಿರುದ್ಧ VIP culture ಮಾಡ್ತಾರೆ ಅಂತ ಹರಿಹಾಯೋ ಅಖಿಲೇಶ್ ಯಾದವ್ ತನ್ನ ಸುತ್ತಮುತ್ತ ಭದ್ರಕೋಟೆ, ಅಭೇದ ಭದ್ರಕೋಟೆ ನಿರ್ಮಿಸಿಕೊಂಡು ಸಾಮಾನ್ಯ ಜನರಿಗೆ ತೊಂದರೆ ಕೊಟ್ಟು ಕುಂಭದಲ್ಲಿ ಸ್ನಾನ ಮಾಡುವಂತದ್ದೇನಿತ್ತು? ಹೋಗಬೇಕಾಗಿತ್ತು ಒಬ್ರೇ. VVIP culture ಇವರೇ ಸ್ಟಾರ್ಟ್ ಮಾಡಿದ್ದು. ಇವ್ರು ಹೋಗಿರೋದೇ ಪ್ರೈವೇಟ್ ಜೆಟ್ ಅಲ್ಲಿ. ಅಷ್ಟೊಂದು ಜನ ಪೊಲೀಸರ ಸುರಕ್ಷತೆ ಬೇರೆ ಇವರಿಗೆ. ಮಾಡೋದು ಅನಾಚಾರ, ಮನೆ ಮುಂದೆ ಬೃಂದಾವನ. ಇವರು VIP culture ನ ಪಾಲನೆ ಮಾಡಿದ್ರಿಂದ ಜನರಿಗೆ ಅಡಚಣೆ ಆಗ್ಲಿಲ್ವಾ? ಸಾಮಾನ್ಯ ಜನರಂತೆ ಕುಂಭಕ್ಕೆ ಬಂದು ಹೋಗಬಹುದಾಗಿತ್ತಲ್ವಾ? ಅದನ್ ಯಾಕೆ ಮಾಡ್ಲಿಲ್ಲ ಅಖಿಲೇಶ್ ಯಾದವ್ರು? ನನಗೆ ಯಾವುದೇ ಸೆಕ್ಯೂರಿಟಿ ಬೇಡ, ಸುಮ್ನೆ ಜನರಿಗೆ ಇದರಿಂದ ತೊಂದರೆ ಆಗುತ್ತೆ, ನಾನು ಒಬ್ನೇ ಹೋಗ್ತೀನಿ, ಒಬ್ನೇ ಸ್ನಾನ ಮಾಡಿ ವಾಪಸ್ ಬರ್ತೀನಿ ಅಂತ ಹೋಗ್ಬೇಕಾಗಿತ್ತು. ಆಮ್ ಆದ್ಮಿ ಅಂತ ಮಾತನಾಡುವ ಅಖಿಲೇಶ್ ಯಾದವ್ರ ಇಬ್ಬಂಗಿ ನೀತಿ ಇದು. ಇವರು ಇನ್ನೊಂದು ಆರೋಪ ಮಾಡೋದೇನು ಅಂದ್ರೆ, ಅದೇಗೆ ಕೋಟ್ಯಂತರ ಜನ ಹೋಗೋಕೆ ಸಾಧ್ಯ, ಅದೆಲ್ಲ ಸುಳ್ಳು, ಕಪೋಲ ಕಲ್ಪಿತ ಅಂಕಿಅಂಶಗಳು ಅಂತಾರೆ. ಯಾಕೆಂದ್ರೆ ಹಿಂದೂಗಳು ಒಗ್ಗಟ್ಟಾಗ್ತಾ ಇರೋದನ್ನು ನೋಡಿ ಇವರಿಗೆ ಮೆಣಸಿನಕಾಯಿ ಇಟ್ಟಂಗಾಗ್ತಾ ಇದೆ. ಮೌನಿ ಅಮಾವಾಸ್ಯೆ ಒಂದೇ ದಿನ 8 ಕೋಟಿ ಜನ, ವಸಂತ ಪಂಚಮಿ ದಿನ 3 ಕೋಟಿ ಜನ ಸೇರಿರೋದನ್ನ ನೋಡಿ ಗಾಬರಿ ಆಗೋಗಿದ್ದಾರೆ ಅಖಿಲೇಶ್ ಯಾದವ್ ಮತ್ತು ಜಯಾ ಬಚ್ಚನ್ರು. ಅದೇಗೆ ಹಿಂದೂಗಳು ಒಗ್ಗಟ್ಟಾಗ್ತಾ ಇದ್ದಾರೆ? ಇದು ಅಸಲಿ ವಿರೋಧಕ್ಕೆ ಕಾರಣ. ಸಮಾಜವಾದಿ ಪಕ್ಷದ ನಾಯಕ ರಾಮ್ ಗೋಪಾಲ್ ಯಾದವ್, ಇವರು ರಾಜ್ಯಸಭಾ ಸಂಸದರು. ಇವರು ಹೇಳ್ತಾರೆ, ಕುಂಭದಲ್ಲಿ ಸಾವಿರಾರು ಜನ ಸತ್ತೋಗಿದಾರಂತೆ, ಕೆಲವರನ್ನ ಮಣ್ಣು ಮಾಡಲಾಗಿದೆಯಂತೆ, ಇನ್ನು ಕೆಲವರನ್ನ ನದಿಗೆ ಎಸೆಯಲಾಗಿದೆಯಂತೆ. ಎಲ್ಲಿಂದ ಸಿಕ್ತು ಈ ಅಂಕಿ ಸಂಖ್ಯೆಗಳು ಇವರಿಗೆ? ಯಾವುದರ ಆಧಾರದ ಮೇಲೆ ಹೇಳ್ತಾ ಇದ್ದಾರೆ? ಸಂಖ್ಯೆ 30ಕ್ಕಿಂತ ಹೆಚ್ಚಾಗಬಾರ್ದು ಅಂತ ನದಿಗೆ ಎಸೆದು ಬಿಟ್ರಂತೆ ಶವಗಳನ್ನ. ಇದು ಇವ್ರು ಹೇಳೋ ಲಾಜಿಕ್ಕು, ಕೊಡೋ ತರ್ಕ. ಸಾವಿರಾರು ಜನರ ಹೆಣಗಳನ್ನ ನದಿಗೆ ಎಸೆಯಲಾಗಿದೆ, ಮಣ್ಣು ಮಾಡಲಾಗಿದೆ ಅಂತಾರಲ್ಲ, ಅದನ್ನ ಯಾರಾದ್ರೂ ನೋಡಿರ್ಬೇಕಾ? ನೋಡಿದ್ಮೇಲೆ ಹೊರಗೆ ತೆಗಿಸ್ತಿ. ಹ್ಞೂ, ಅದು ಆಗೋದಿಲ್ಲ. ಬರೀ ಫಾಲ್ಸ್ ಅಲಿಗೇಷನ್ಸ್ ಮಾಡೋದು, ಹಿಟ್ ಅಂಡ್ ರನ್ ಮಾಡಿ ಓಡಿ ಹೋಗೋದು. ಸಾವಿರಾರು ಜನ ಸತ್ತೋಗಿದಾರಂತೆ, ಅವರ ಶವಗಳನ್ನ ಫ್ಯಾಮಿಲಿಯವರಿಗೆ ಕೊಡ್ತಾ ಇಲ್ವಂತೆ, ಅಂಕಿ ಸಂಖ್ಯೆಗಳನ್ನ ಮುಚ್ಚಾಕೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರಂತೆ ಯೋಗಿಯವರು. ಇದು ಇವರ ಆರೋಪ.
ಇನ್ನು ಮುಂದುವರೆದು ಹೇಳ್ತಾರೆ, 10-15 ಸಾವಿರ ದುಡ್ಡು ಕೊಟ್ಟು ನಿಮ್ಮ ಶವಗಳನ್ನು ತೆಗೆದುಕೊಂಡು ಹೋಗಿ, ನಾವು 30ಕ್ಕೂ ಹೆಚ್ಚು ಕೌಂಟ್ ಕೊಡೋದಿಲ್ಲ ಅಂತಾರಂತೆ ಯೋಗಿ ಸರ್ಕಾರ. ಅಂದ್ರೆ ಸತ್ತವರ ಕುಟುಂಬದವರ ಬಾಯಿ ಮುಚ್ಚಲಾಗ್ತಾ ಇದೆಯಂತೆ ದುಡ್ಡು ಕೊಟ್ಟು. ಇವರಿಗೆ ಅಸಲಿ ದುಃಖ ಯಾಕಾಗ್ತಾ ಇದೆಯಪ್ಪ ಅಂದ್ರೆ, 30 ಜನರ ಸಾವಿನ ನಂತರವೂ ಸಹ, ಕಾಲ್ತುಳಿತದ ಘಟನೆ ಆದ ನಂತರ ಸಹ ಯೋಗಿ ಅದನ್ನೆಲ್ಲ ಹೇಗೆ ಕಂಟ್ರೋಲ್ ಮಾಡ್ಬಿಟ್ರು? ಈಗಲೂ ಕೋಟ್ಯಂತರ ಜನ ಸಾಗರದಂತೆ ಹರಿದು ಬರ್ತಾ ಇದಾರಲ್ಲ, ಹೇಗೆ ಸಾಧ್ಯ? ಇದನ್ನು ಏನಾದ್ರೂ ಮಾಡಿ ತಡಿಲೇಬೇಕಲ್ಲ. ಅದಕ್ಕಿರೋ ಮಾರ್ಗ ಏನು? ಫೇಕ್ ನರೇಟಿವ್ ಸೃಷ್ಟಿ ಮಾಡೋದು, ಸುಳ್ಳು ಸುದ್ದಿ ಹಬ್ಬಿಸೋದು. SP ಮುಖ್ಯಸ್ಥ ಅಖಿಲೇಶ್ ಯಾದವ್ ಅವರಿಗೆ ಮಾಡೋಕೆ ಈಗ ಕೆಲಸ ಇಲ್ಲ, ಪ್ರತಿಪಕ್ಷದಲ್ಲಿ ಕೂತಿದ್ದಾರೆ, ಏನ್ ಮಾಡೋದು? ಇಲ್ಲ ಸಲ್ಲದ ಅಪಪ್ರಚಾರ ಮಾಡೋದು. ಇವರಂತೆ SP ಪಕ್ಷದ ಒಬ್ಬ ನಾಯಕ UP ಪೊಲೀಸರ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾರೆ, FIR ದಾಖಲಾಗಿದೆ. ಬ್ರಿಜೇಶ್ ಕುಮಾರ್ ಪ್ರಜಾಪತಿ ಅನ್ನುವ ಸಮಾಜವಾದಿ ಪಕ್ಷದ ನಾಯಕ, ಈ ಮಹಾನ್ ವ್ಯಕ್ತಿ ಕುಂಭದ ಬಗ್ಗೆ ಅಪಪ್ರಚಾರ ಮಾಡಿ ವಿಡಿಯೋ ಪೋಸ್ಟ್ ಮಾಡಿದ್ರು. UP ಪೊಲೀಸರು ಈಗ 7 ಜನ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳ ವಿರುದ್ಧ ಸುಳ್ಳು ಸುದ್ದಿ ಹಬ್ಬಿಸ್ತಾ ಇರೋದ್ರ ಬಗ್ಗೆ FIR ಹಾಕಿದ್ದಾರೆ. ಅದರಲ್ಲಿ ಸಮಾಜವಾದಿ ಪಕ್ಷದ ಬ್ರಿಜೇಶ್ ಕುಮಾರ್ ಪ್ರಜಾಪತಿ ಸಹ ಒಬ್ರು. ಈ ಪುಣ್ಯಾತ್ಮ ಮಾಡಿರೋ ಗನಂದಾರಿ ಕೆಲಸ ಏನು ಗೊತ್ತಾ? ಈ ವ್ಯಕ್ತಿ ತನ್ನ ಸೋಷಿಯಲ್ ಮೀಡಿಯಾದಲ್ಲಿ ನೇಪಾಳದ ಒಂದು ವಿಡಿಯೋನ ಶೇರ್ ಮಾಡಿಕೊಂಡಿದ್ರು. ಅದು ನೇಪಾಳದಲ್ಲಿ ಆದಂತಹ ಭೂಕಂಪದ ಸಮಯದಲ್ಲಿ ತೆಗೆದಂತಹ ವಿಡಿಯೋ. ಆ ವಿಡಿಯೋ ಕೆಳಗಡೆ 2025ರ ಮಹಾಕುಂಭ ಸಾವಿನ ಮಹಾಕುಂಭ ಅಂತ ಬರ್ಕೊಂಡಿದ್ರು. ಅದರಲ್ಲಿ ಒಂದೇ ಪರಿವಾರದ 3 ಜನರ ಸಾವಾಗಿದೆ, ಶವನ ಪರಿವಾರದವರು ಹೆಗಲ ಮೇಲೆ ಹೊತ್ತುಕೊಂಡು ಸಾಕ್ತಾ ಇದ್ದಾರೆ ಅಂತ ತೋರಿಸಲಾಗಿತ್ತು. ಅಟ್ಲೀಸ್ಟ್ ಆಂಬುಲೆನ್ಸ್ ವ್ಯವಸ್ಥೆನಾದ್ರೂ ಮಾಡಬಹುದಾಗಿತ್ತು ಅಂತೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡಿದ್ರು. ಫ್ಯಾಕ್ಟ್ ಚೆಕ್ ಮಾಡಿದಾಗ ಆ ವಿಡಿಯೋ ಮಹಾಕುಂಭದ್ದೇ ಅಲ್ಲ, ಅದು ನೇಪಾಳದ ಒಂದು ವಿಡಿಯೋ. ನೀವೇ ನೋಡಿ ಎಷ್ಟು ಸುಳ್ಳು ಸುದ್ದಿ, ಫೇಕ್ ನರೇಟಿವ್ಸ್ ನ ಮೋದಿ ಮತ್ತು ಯೋಗಿ ವಿರುದ್ಧ ಮಾಡ್ತಾರೆ. ಆದ್ರೆ ಆಡಳಿತದಲ್ಲಿರೋದು ಯೋಗಿ ಮಹಾರಾಜ್. ಈ ರೀತಿಯ ಸುಳ್ಳು ಸುದ್ದಿಗಳನ್ನು ಹಬ್ಬಿಸುವವರ ವಿರುದ್ಧ ಕ್ರಮ ಕೈಗೊಂಡೇ ಕೈಗೊಳ್ತಾರೆ. ಹಾಗಾಗಿ ಈಗ FIR ಹಾಕಿದ್ದಾರೆ, ತನಿಖೆ ಮಾಡ್ತಾರೆ. ನಿಮಗೆ ಏನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.